ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಪ್ರತಿಯೊಬ್ಬರೂ ಚೆನ್ನಾಗಿರಬೇಕು. ನರಕ ಚತುರ್ದಶಿ ಹಬ್ಬದ ದಿವಸ ಬೆಳಗ್ಗೆ ಟಿಫನಿಗೆ ಮಾಡಿರೋದು ಇಡ್ಲಿ ರವೆ ಮತ್ತು ಸಿಹಿ ಕುಂಬಳಕಾಯಿ ಬಳಸಿ ಕಡುಬು ಮಾಡಿದ್ದೀನಿ. ಇಡ್ಲಿ ರವೆನ ಹಿಂದಿನ ದಿನ ರಾತ್ರಿಯೇ ನೆನೆ ಹಾಕಿದ್ದೆ, ಚೆನ್ನಾಗಿ ನೆನಿಲಿ ಅಂತ. ನೆಂದಷ್ಟು ಚೆನ್ನಾಗಿರುತ್ತಲ್ವ. ಸಿಹಿ ಕುಂಬಳಕಾಯಿದು ಸಿಪ್ಪೆ ಎಲ್ಲ ತೆಗೆದು ಚೆನ್ನಾಗಿ ರೀತಿಯಲ್ಲಿ ತುರಿದಿಟ್ಕೋಬೇಕು. ಸ್ವೀಟ್ ಮತ್ತು ಖಾರದ ಕಡುಬು ಎರಡೂ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಅರ್ಧ ಭಾಗದಷ್ಟು ಬೇರೆ ಬಟ್ಲಿಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಸಿಹಿ ಕಡುಬಿಗೆ ಬೆಲ್ಲ, ಕಾಯಿ ತುರಿ ಮತ್ತು ಏಲಕ್ಕಿ ಪುಡಿ ಎಲ್ಲ ಹಾಕಿ ಮಾಡೋದು. ಖಾರದ ಕಡುಬಿಗೆ ಶುಂಠಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿ ಮಾಡೋದು. ಸಿಹಿ ಮತ್ತು ಖಾರದ ಕಡುಬು ಎಷ್ಟು ರವೆ ತೊಗೊಂಡಿರ್ತೀವೋ ಅಷ್ಟು ಕುಂಬಳಕಾಯಿ ತುರಿ ಹಾಕ್ಕೊಂಡ್ರೆ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಹೆಚ್ಚಾಯಿತು ಅಂದರೆ ಒಂಚೂರು ಕಡಿಮೆನೂ ಹಾಕ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಮಾತ್ರ ತುಂಬ ಚೆನ್ನಾಗಿರುತ್ತೆ, ಒಂದು ಸರ್ತಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಖಾರದ ಕಡುಬಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸಿಹಿ ಕಡುಬಿಗೆ ಸ್ವಲ್ಪ ಉಪ್ಪು ಕಡಿಮೆ ಇದ್ರೇ ಚೆನ್ನಾಗಿರುತ್ತೆ. ಉಪ್ಪು ಹಾಕಿದ್ರೇ ಅದು ರುಚಿ ಇನ್ನೂ ಜಾಸ್ತಿ ಇರುತ್ತೆ. ಬೆಲ್ಲ ನಾನು ಬೆಲ್ಲ ಹಾಕಲಿಲ್ಲ, ಜೋನಿ ಬೆಲ್ಲ ಮಾಡಿ ಇಟ್ಕೊಂಡಿರ್ತೀನಲ್ವ, ಅದನ್ನೇ ಸ್ವಲ್ಪ ಹಾಕಿದ್ದೀನಿ. ಸಿಹಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋದು. ಸಿಹಿ ಕಡುಬಿಗೂ ಖಾರದ ಕಡುಬಿಗೂ ಕಾಯಿ ತುರಿ ಹಾಕೋದನ್ನು ಮರಿಬಾರ್ದು. ಎರಡು ಪಾತ್ರೆಯಲ್ಲೂ ಹಾಕಿಟ್ಟ ಪದಾರ್ಥಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಂತರ ಅದಕ್ಕೆ ಸ್ವಲ್ಪ ಮೃದು ಬರಲಿ ಅಂತೇಳಿ ಸ್ವಲ್ಪ ಸ್ವಲ್ಪ ಏನೋ ಪೌಡ್ರ್ ಹಾಕ್ತಾಯಿದ್ದೀನಿ. ಏನೋ ಪೌಡ್ರ್ ಬೇಡ ಅಂದರೆ ನಾವು ಬೆಳಿಗ್ಗೆ ಸ್ವಲ್ಪ ಮುಂಚೆನೇ ಮಜ್ಜಿಗೆ ಮಿಕ್ಸ್ ಮಾಡಿದರೂ ಆಗುತ್ತೆ. ಇವಾಗ ಖಾರಕ್ಕೆ ನಾನು ಕಾಯಿ ತುರಿನೂ ಹಾಕ್ಕೊಂಡಿದ್ದೀನಿ. ತುಂಬ ಸುಲಭ ಇದು ಮಾಡೋದು. ಶುಂಠಿ ಒಂದು ಅಥವಾ ಒಂದೂವರೆ ಇಂಚು ತುರಿದು ಹಾಕ್ಕೊಳ್ಬೇಕು. ಬೇಗನೆ ಕಡಿಮೆ ಸಮಯದಲ್ಲೇ ರುಚಿಯಾದ ತಿಂಡಿ ಮಾಡ್ಕೊಳ್ಬೋದು. ಕುಂಬಳಕಾಯಿ ತಿನ್ನೋದ್ರಿಂದ ವಿಟಮಿನ್ಸು, ಕ್ಯಾಲ್ಶಿಯಮ್ ಎಲ್ಲ ನಮ್ಗೆ ಸಿಗುತ್ತೆ. ಹಾಗಾಗಿ ವಾರದಲ್ಲಿ ಒಂದು ಸರಿ ಆದರೂ ಇದನ್ನು ತಿನ್ನೋದು ತುಂಬ ಒಳ್ಳೆಯದು. ಪಲ್ಯ ಮಾಡಿನೂ ತಿನ್ಬೋದು. ಮತ್ತು ಕೆಳಗೆ ಇವಾಗ ಸಿಹಿ ಕಡುಬಿಗೆ ಬೇಯಕ್ಕಿಟ್ಟಿದ್ದೀನಿ. ಮೇಲ್ಗಡೆ ಪಾತ್ರದಲ್ಲಿ ಖಾರ ಕಡುಬು ಅದನ್ನು ಕುಕ್ಕರಲ್ಲಿ ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ಈ ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಟ್ಟು ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ.
ಕುಕ್ಕರಲ್ಲಿ ಕೆಳಗಡೆ ಸಿಹಿ ಕಡುಬು ಬೇಯಕ್ಕಿಟ್ಟು ಮೇಲ್ಗಡೆ ಇದು ಖಾರ ಕಡುಬು ಬೇಯಕ್ಕಿಟ್ಟಿದ್ದೆ. ಇಪ್ಪತ್ತು ಇಪ್ಪತ್ತೈದು ನಿಮಿಷ ಬೇಯಿಸಿದ ನಂತರ ತೆಗಿತಾ ಇದ್ದೀನಿ. ಚೆನ್ನಾಗಿ ಬೆಂದಿದೆ.
ಸಿಹಿ ಕಡುಬನ್ನು ತುಪ್ಪದ ಜೊತೆ ತಿನ್ಬೋದು, ಇಲ್ಲಿ ಮತ್ತು ಬೇಕು ಅಂದರೆ ಜೋನಿ ಬೆಲ್ಲನೂ ಹಾಕ್ಕೊಳ್ಬೋದು. ಖಾರ ಕಡುಬು ಹೀಗೆ ತುಪ್ಪದ ಜೊತೆನೂ ತಿನ್ಬೋದು, ಇಲ್ಲಾಂದರೆ ತೆಂಗಿನಕಾಯಿ ಚಟ್ನಿ ಮಾಡಿಕೊಂಡು ತಿನ್ಬೋದು. ಬೆಳಗ್ಗೆ ಬೇಗ ಎಲ್ಲ ಸ್ನಾನ ಎಲ್ಲ ಆಗಬೇಕಿತ್ತು, ಟೈಮ್ ಆಗೋಗಿತ್ತು ಟಿಫನ್ ಮಾಡೋದು.
ಟಿಫನಿಗೆ ಟೈಮ್ ಆದ ಕಾರಣ ನಾನು ಬೇಗನೆ ಅದು ಬಿಸಿ ಬಿಸಿಯಲ್ಲೇ ಕಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಬಿಟ್ಟಿದ್ದರೆ ಚೆನ್ನಾಗಿ ಎದ್ದು ಬರ್ತಾಯಿತ್ತು. ಇವಾಗ ತೆಗೆಯೋನು ಒಂಚೂರು ಚೂರು ಸೈಡಲ್ಲಿ ಕಟ್ ಆಯಿತು, ಆದರೆ ತುಂಬ ಚೆನ್ನಾಗಿದೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಆರಾಮಾಗಿ ಇಷ್ಟಪಟ್ಟು ತಿನ್ನುವ ತಿಂಡಿಯಾಗಿದೆ ಇದು. ನರಕ ಚತುರ್ದಶಿ ದಿವಸದ ಸ್ಪೆಷಲ್ ಅಂತಲೇ ಹೇಳ್ಬೋದು. ಒಂದು ಪಕ್ಕಕ್ಕೆ ಖಾರ, ಒಂದು ಪಕ್ಕಕ್ಕೆ ಸಿಹಿ ಇಟ್ಟಿದ್ದೀನಿ. ನಾನು ತುಪ್ಪ ಮತ್ತು ಜೋನಿ ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಿ ತಿನ್ನೋದಕ್ಕೆ. ಈ ವಿಡಿಯೋ ನೋಡಿದವರಿಗೆಲ್ಲ ಧನ್ಯವಾದಗಳನ್ನು ಹೇಳ್ತಾ, respect you all, take care, bye, see you in next video. Thank you so much.